Indira Gandhi ಗೆದ್ದಿದ್ದು ಅಂತ
ಅಧ್ಯಕ್ಷರೇ,
ಮತ ಕಳ್ತನ ಮಾಡಿದ್ದಾರೆ, ಅಲ್ಲಿ
ಹೇಳಿ ಅಲಹಾಬಾದ್ ಹೈಕೋರ್ಟ್ ಹೇಳ್ತು.
ಏ ಮತ ಕಳ್ತನ ಮಾಡಿದ್ದಾರೆ.
ಯುವಕರ ಭವಿಷ್ಯ ಕಳ್ತನ ಮಾಡಿದ್ದಾರೆ,
ಅವಾಗ
ಹಾಗಾದ್ರೆ ಇಲ್ಲಿ ಮತ ಕಳ್ತನ ಮಾಡೇ ಬಂದ್ರೆ ನೀವು ಇಲ್ಲಿ ಮತ ಕಳ್ತನ ಮಾಡೇ ಗೆದ್ರ?
ಉದ್ಯೋಗ ಖಾತ್ರಿ ಯೋಜನೆ ಕಳ್ತನ ಮಾಡಿದ್ದಾರೆ. ಇವ್ರು ಮಾತಾಡ್ತಾರ ಇವತ್ತಿಗೆ?
ಆಯ್ತು ಪ್ರಿಯಾಂಕ್, ಈಗ ಕೂತ್ಕೊಳ್ಳಿ.
ತೆಲಂಗಾಣ ಹೇಗಿದ್ರಿ?
ಆಯ್ತು, ಕೂತ್ಕೊಳ್ಳಿ.
ತೆಲಂಗಾಣ ಹೇಗಿದ್ರಿ?
ಏನ್ ದುಡ್ಡು ಕೊಟ್ಟಿದ್ದೀರಾ?
ನಾಟಕ ಇದು.
ನೀವು ಯಾಕೆ ಯಾಕೆ ನಿಂತಿದ್ರಿ ರಾಜೇಶ್?
ಜೆ ಜೆ ಎಂ ನಲ್ಲಿ ಹದಿಮೂರು ಸಾವಿರ ಕೋಟಿ ಕೊಡ್ಬೇಕು ನೀವು ಇನ್ನು.
ಈಗ ಬರ್ರಿ, ಒಳ್ಳೆ ಚುನಾವಣೆ ಮಾಡೋಣ ಬನ್ನಿ.
ಉದ್ಯೋಗ ಖಾತ್ರಿ ಬಗ್ಗೆ ಮಾತಾಡ್ಲಿ ಅಧ್ಯಕ್ಷರೇ.
ಆಯ್ತು ಪ್ರಿಯಾಂಕ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಅವ್ರು
ಈಗ ಬರ್ರಿ, ಒಳ್ಳೆ ಚುನಾವಣೆ
ಇಲ್ಲ,
ಅವ್ರು
ಮಾಡೋಣ.
ಇವರು ಚುನಾವಣೆ ಬಗ್ಗೆ ಮಾತಾಡ್ತಾ ಇದಾರಲ್ಲ, ಮಾತಾಡ್ಲಿ.
ವಿಸರ್ಜನೆ ಮಾಡ್ರಿ ತಾಕತ್ತಿದ್ರೆ.
ಹಳದಲ್ಲಿ ಏನಾಗಿದೆ ಮಾತಾಡ್ಲಿ ಅದ್ರ ಬಗ್ಗೆ.
ಏ ಕೂತ್ಕೊಳ್ರಿ.
ಸದ್ಯ ನಾನು ಹೇಳ್ತೇನೆ,
ಚಾಲೆಂಜ್ ಇದು.
ಎಪ್ಪತ್ತೆಂಬತ್ತು ರೂಪಾಯಿಗೆ ಅದಕ್ಕೆ ಖರೀದಿ ಮಾಡಿದಾರೆ ಓಟ್ಗಳನ್ನ.
ಆಯ್ತು, ಮುಗೀತಲ್ಲ, ಮತ್ತೆ ಅದನ್ನೇ ಬೇಡ. ಪ್ರಿಯಾಂಕ್ ಅವ್ರೆ, ಆಯ್ತು.
ಸರ್ಕಾರ ನೋಡೋಣ ಯಾವ್ದು ಬರ್ತದೆ ಅಂತ ಹೇಳಿ.
ಸುರೇಶ್ ಆಯ್ತು, ಅವ್ರು ಸುಮ್ಮನೆ ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ವಿಸರ್ಜನೆ ಮಾಡ್ಲಿ.
ನಿಮ್ಮ ನಾಯಕರಿದ್ದಾರೆ, ಮಾತಾಡ್ತಾರೆ.
ಎ I C C ಅಧ್ಯಕ್ಷರು ತಂದೆ ಹೇಳಿ.
ಆಯ್ತು, ನಿಮ್ಮ ನಾಯಕರಿದ್ದಾರೆ, ಮಾತಾಡ್ತಾರೆ, ಮಾತಾಡ್ತಾರೆ.
ಯಾ- ಯಾವಾಗ ಸ್ವತಃ ಸ್ವತಃ ತಾಕತ್ತಲ್ಲೇ ಬಂದಾರ ಅವರು.
ನಿಲ್ಲಪ್ಪ, ನಿಲ್ಲ ಸುಮ್ಮನೆ, ಒಂದ್ ಸೆಕೆಂಡ್.
ಮಾನ್ಯ
ಯಾವಾಗ ಸ್ವತಃ ತಾಕತ್ತಲ್ಲೇ ಬಂದಾರ ಅವರು
ಆಯ್ತು,
ಸ್ವಲ್ಪ ಸನ್ಮಾನ್ಯ ಅಧ್ಯಕ್ಷರೇ, ಖರ್ಗೆ ಅವ್ರಿಗೆ ಸ್ವಲ್ಪ ಒಂದ್
ಸರ್ಕಾರ ಮಾಡ್ಲಿಕ್ಕೆ?
ಯಾರ್ಯಾರಿಗೆ ಯಾರ್ಯಾರಿಗೆ ನಿಲ್ಲ, ನಾವು
ನಿಮಿಷ, ಒಂದ್ ನಿಮಿಷ, ನಮಗೂ ಒಂದ್ ನಿಮಿಷ ಕೊಡಿ. ಒಂದ್ ನಿಮಿಷ ಅಲ್ಲಿ ಖರ್ಗೆ ಅವ್ರಿಗೆ ಒಂದ್
ಬರೀ ಆಪರೇಷನ್ ಕಮಲ ಮಾಡಿ ಬಂದಾರ ಅವರು, ಆಪರೇಷನ್
ಸಿ ಸಿ ಪಾಟೀಲ್ ಅವರೇ,
ನಿಮಿಷ, ಒಂದ್
ಮಾಡಿದಾರು.
ಸಿ ಸಿ ಪಾಟೀಲ್, ಒಂದ್ ಸೆಕೆಂಡ್. ಯಾರ್ಯಾರಿಗೆ ಚುನಾವಣೆ ಬೇಕು ದಯವಿಟ್ಟು ಕೈ ಎತ್ತಿ. ರಾಜೀನಾಮೆ ನನ್ನ ಕೈಯಲ್ಲಿ ಕೊಡಿ, ನಾನೀಗ ಎಸಪ್ ಮಾಡ್ತೇನೆ.
ತಗೊಳ್ಳಿ.
ಚುನಾವಣೆಗಿಂತ ಬನ್ನಿ.
ಅಲ್ಲ, ರಾಜ್ಯ ಸರ್ಕಾರ ಡಿಸಾಲ್ವ್ ಮಾಡಿ ಮುಗಿಸ್ರಿ, ಮತ್ತೆ ಯಾಕೆ ಒತ್ತಂತದ?
ವಿಧಾನಸಭೆ ವಿಸರ್ಜನೆ,
ಹಾ, ಯಾರಿಗೆ ಬೇಕು ಕೈ ಎತ್ತಿ, ನನಗೆ ರಾಜೀನಾಮೆ ಕೊಡಿ.
ವಿಧಾನಸಭೆ ವಿಸರ್ಜನೆ.
ಈಗ ಕಳಿಸ್ತೇನೆ ಗವರ್ನರ್ಗೆ. ಎಸಪ್ ಮಾಡಿ ವೋಟ್ ಮಾಡಿ ಬರುವ ಇಲ್ಲಿಗೆ.
ಇಲ್ಲ ಇಲ್ಲ, ಒಂದ್ ನಿಮಿಷ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.